ಹಾಯ್, ಇವತ್ತು ವಿಡಿಯೋ 4 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಶನಿವಾರ. ಇವತ್ತೇನಪ್ಪ ವಿಡಿಯೋ ಅಂದರೆ, ನಾವು ಅವತ್ತು JCBಲಿ ಕ್ಲೀನ್ ಮಾಡೋದು ನೈಟು ತೋರಿಸಿದ್ನಲ್ಲ, ಅದು ಏನೇನು ಕ್ಲೀನ್ ಮಾಡೋರೆ ಅದೆಲ್ಲ ತೋರಿಸ್ತೀನಿ. ಫಸ್ಟು ಮಾವಿನ ಮರ ಹೋಯ್ತು.
ಖತಮ್, ಬಾಯ್ ಬಾಯ್, ಟಾಟಾ.
ಮಾವಿನಕಾಯಿ ಈ ಸತಿ ಎಷ್ಟು ಬಿಟ್ಟಿತ್ತು, ಹೆಂಗೆ ಬಿಟ್ಟಿತ್ತು, ದೃಷ್ಟಿ ಆಗ್ಬಿಡ್ತೇನೋ. ಮಾವಿನ ಮರ ಫಸ್ಟ್ ಹೋಯ್ತು. ಇನ್ನು ಅದೊಂದೇ ಒಂದು ಬಿಟ್ಕೊಂಡವ್ರೆ. ಏನಕ್ಕೆ ಅಂದರೆ ಅದು ಅವ್ರ ಅಜ್ಜಿ ಹಾಕಿದ್ದಂತೆ, ಅವ್ರ ಅಜ್ಜಿ ನೆನಪಿಗೆ. ಮತ್ತು ಇದು ಯುಗಾದಿ ಹಬ್ಬಕ್ಕೆ ತೋರಣ ಗಿರಣ ಕಟ್ಟೋಕ್ಕೆ. ನಮ್ಮೂರಲ್ಲಿ ಅಷ್ಟು ಮಾವಿನ ಮರಗಳು ಕಮ್ಮಿ, ಅದಕ್ಕೆ ಅದೊಂದು ಬಿಟ್ಕೊಂಡವ್ರೆ. ಅದಕ್ಕೋಸ್ಕರ ಎರಡಕ್ಕೂ ಇಲ್ಲಿ ಅಂದ್ಬಿಟ್ಟು ಇದೊಂದು ಕೊಂಬೆ ಬಿಟ್ಕೊಂಡವ್ರೆ. ಇನ್ನೆಲ್ಲ ಮುರ್ದಾಕವ್ರು ನೋಡಿ. ಸಿಕ್ಕಾಪಟ್ಟೆ ಕೆಂಜಗ. ಕೆಂಜಗ ಅಂತ ಗೊತ್ತಾಯ್ತದ? ಕೆಂಚು ಕೆಂಚಿಗಿರ್ತದೆ ನೋಡಿ, ಗೋಲ್ಡನ್ ಕಲರು ಇರ್ಬಾ ಆ ಥರದ್ದು. ಸಿಕ್ಕಾಪಟ್ಟೆ ಮರದ ತುಂಬ. ಎಲ್ಲ ಕ್ಲೀನ್ ಮಾಡಿಸಿ ಜೋಳ ಹಾಕಿದ್ದೀವಿ ಆಲ್ರೆಡಿ. ಎಲ್ಲ ನೀಟಾಯಿತು. ಜೋಳ ಹಾಕಿದ್ವಿ, ಎಲ್ಲ ಹಳೆ ಅಳಿಲೆಲ್ಲ ತಿಂದ್ಬಿಟ್ಟೈತೆ. ನೋಡಿ, ಅಲ್ಲಿಂದ ಎಷ್ಟು ನೀಟಾಗಿ ಕಾಣಿಸ್ತದೆ. ಆಮ್ಯಾಕೆ ನುಗ್ಗೆ ಮರ ಮತ್ತು ಮಾವಿನ ಮರ ಎರಡೂ ಈ ಸಲ ಏನು ಸತ್ತೋಯ್ತೀನಿ ಅಂತಲೇ ಅಷ್ಟೊಂದು ಬಿಟ್ಟಿತ್ತೇನೋ. ನುಗ್ಗೆ ಮರ ಅಂತೂ ನುಗ್ಗೆ ಹೂವು ಎಷ್ಟು ಬಿಟ್ಟಿತ್ತು ಅಂದರೆ ಅದನ್ನು ಮುರ್ಸಾಕ್ಬಿಟ್ಟು, ಅದು ಲೈನಿಗೆ ಎಫೆಕ್ಟ್ ಆಯ್ತಿತ್ತು, ಆ ಲೈನ್ ಮ್ಯಾಕೆ ಹೋಯ್ತಾಯಿತ್ತು. ಅದಕ್ಕೋಸ್ಕರ ಅದನ್ನು ಕೀಳ್ಸಾಕ್ಬಿಟ್ಟು. ಇಲ್ಲೆಲ್ಲ ಆಲ್ರೆಡಿ ಅವತ್ತು ಮಾರ್ನೆಗೆ ಜೋಳ ಹಾಕ್ಬಿಟ್ಟಿದ್ದೀವಿ. ಅಳಿಲೆಲ್ಲ ಆಲೆ ತಿಂದ್ಬಿಟ್ಟವೆ. ಒಂದು ತೆಂಗಿನಕಾಯಿ ಬಿದ್ದದೆ. ಹಾಂ, ನೋಡಿ, ನುಗ್ಗೆ ಮರ ಸಖತ್ ಹೂವು ಬಿಟ್ಟಿತ್ತು ಈ ಸತಿ.
ಮುರ್ಸಾಕ್ಬಿಟ್ರು, ಲೈನ್ಗೆ ಟಚ್ ಆಯ್ತಾಯಿತು. ಏನಾರ ಗಾಳಿ ಪಡ್ತಕ್ಕೆ ಮುರ್ಕೊಂಬಿದ್ರೆ ಲೈನ್ಗೆ ಇದಾಯ್ತದಲ್ಲ, ಲೈನ್ ಮೇಲೆ ಬೀಳ್ತದಲ್ಲ ಅಂದ್ಬಿಟ್ಟು ಅದನ್ನೂ JCBಲಿ ಮುರ್ಸಾಕ್ಬಿಟ್ಟು ಇಷ್ಟು ನೀಟ್ ಮಾಡಿಸಿದ್ದೀವಿ. ಮಾವಿನ ಮರ ಇನ್ನು ಒಂದೇ ಒಂದು ಕೊಂಬೆ ಉಳ್ಕೊಂಡೈತೆ ಅಷ್ಟೆ. ಇದ್ರದ್ದು ಜೋಳ ಹಾಕಿದ್ದು ವೀಡಿಯೋ ಮಾಡಿದ್ನೇನೋ, ಇಷ್ಟ ಐತೆ. ಹಾಗೆ ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿ. ನನಗೆ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much. ನೋಡಿ ಇಷ್ಟ ಆಯ್ತು ಇವಾಗಿದು. ನೀರೇ ಬಿಟ್ಟಿಲ್ಲ ಹಾಕಿತ್ತವಿಂದ, ಮಳೆ ಹುಯ್ದಿತ್ತು. ಈಗೆಲ್ಲ ಅಚ್ಚುಕಟ್ಟಾಯಿತು. ಇದೇನಕ್ಕೆ ಈಗ ನಾವು ಕ್ಲೀನ್ ಮಾಡಿಸಿದ್ದು? ಈ ಮಾವಿನ ಮರ ಎರಡು ಕಾರಣ ಐತೆ ಮುರ್ಸಿದ್ದು. ಒಂದು ಕೆಂಜಗ, ಸಿಕ್ಕಾಪಟ್ಟೆ ಕೆಂಜಗ ಇತ್ತು. ಇನ್ನೊಂದು ಮುಂದಿನ ವರ್ಷಕ್ಕೆ ಅಡಿಕೆ ಸಸಿ ಮಡಗ್ಸೋಣ ಅಂತ ಇದ್ದೀವಿ. ಇದರೊಳಗೆ ಇಲ್ಲಿ ಗಂಟ ಬರ್ತದೆ ಮಾವಿನ ಸಸಿನ ಯಾರ್ಕಂಟ ಅಡಿಕೆ ಸಸಿ, ಅದಕ್ಕೋಸ್ಕರ ಮುರ್ಸ್ಬಿಟ್ಟು ಆ ಕಡೆ ಎಲ್ಲ ಸ್ವಲ್ಪ ನೀಟ್ ಮಾಡಿಸಿದ್ದೀವಿ. ಗೆಣಸಿನ ಗಿಡ ಎಲ್ಲ ಇತ್ತು ಅಲ್ಲಿ. ಗೆಣಸಿನ ಗಿಡ ಹಾಕಿ ಸುಮಾರು ಒಂದು 3 ವರ್ಷನೇನೋ ಆಯಿತು. ಕೀಳಕ್ಕೆ ಪುರ್ಸೊತ್ತು ಸಿಕ್ಕಲಿಲ್ಲ, ನಾವು ಕೀಳಲೂ ಇಲ್ಲ. ಅದು ಬೆಳೆಯೋದು ಹೋಗೋದು. ಈ ಸತಿ ಎಲ್ಲ ಕಿತ್ತಾಕ್ಬಿಟ್ಟು ಅತಿಗೆ ಹಾಕಿ ತಕ್ಕನಂತೆ ಒಂದು ವರ್ಷನೂ ಗೆಣಸು ತಿನ್ನಲಿಲ್ಲ ಅದರೊಳಗೆ. ಕೆಂಜ್ಗ ತೋರಿಸ್ತೀನಿ ತಡೀರಿ, ಕೆಂಜ್ಗ ಅಂದರೆ ಹೆಂಗಿರುತ್ತೆ ಅಂತ. ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಆದರೆ ನಿಮಗೋಸ್ಕರ ತೋರಿಸ್ತೀನಿ ನೋಡಿ. ಇದೇ ಕೆಂಜ್ಗ, ನಮ್ಮ ಕಡೆ ಕೆಂಜ್ಗ ಅಂತೀವಿ. ಗೂಡು ಗೂಡೇ ಇದೆ. ಇದನ್ನು ಹುರ್ಕೊಂಡು ತಿಂತಾರಂತೆ. ನಮ್ಮ ಕಡೆ ಯಾರು ತಿನ್ನಲ್ಲ, ಹುರ್ಕೊಂಡು ತಿಂತಾರಂತೆ ಅಂತ ಹೇಳ್ತಾರೆ.
ಇವತ್ತಿನ ವಿಡಿಯೋ ಇಷ್ಟು. ಈ ಮಳೆ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಜೋರಾಗೇನು ಬಂದಿಲ್ಲ. ನೋಡಿ, ನೆಲನ ಎಲ್ಲ ಡ್ರೈ ಆಗದೆ. ಇಲ್ಲಿಂದ ಮನೆಯಿಂದ ಕೆಳಗೆ ಇಳಿದು, ಕೆಳಗೆ ಅದೆಲ್ಲ ವಿಡಿಯೋ ಮಾಡ್ಕೊಬಂದು ಮೇಲೆ ಹತ್ತೋಷ್ಟೊತ್ತಿಗೆ ಸ್ವಲ್ಪ ಏದುಸ್ರು ಬಿಟ್ಟಂಗೆ ಆಯ್ತೈತೆ. ಗಾಡೀಲಿ ಒಡ್ಡಾಡಿ ಒಡ್ಡಾಡಿ ನಡೆದು ರೂಢಿ ಇಲ್ಲ, ಸ್ವಲ್ಪ ಏದುಸ್ರು ಬಿಟ್ಟಂಗೆ ಆಯ್ತಾ ಅದೇ. ನಮ್ಮ ಭೂಮ ನೋಡಿ, ಅವನು ಸ್ವಲ್ಪ ಈಗ ವೀಕ್ ಆಗೋದ. ಒಣಹುಲ್ ತಿನ್ನೋಕೆ ಸ್ಟಾರ್ಟ್ ಆದಮೇಲೆ ವೀಕ್ ಆಗೋದ.
ನಂಗೆ ತಿನ್ನಕ್ಕೆ ಬರಲ್ಲ, ನೀನು ತಿನ್ನೋ ತಿನ್ನೋ ಅಂತೀಯ.
ಕಡಿ ಕಡಿ. ಹಸಿ ಹುಲ್ಲು ತಿನ್ಬೇಕಾದ್ರೆ ಚೆನ್ನಾಗಿದ್ದ, ಒಣಹುಲ್ ತಿಂತಾ ಇಲ್ಲ. ಎಲ್ಲ ಒಂದು ಕಡೆ ತಿಂತಾನೆ, ಸುಮ್ಮನೆ ಆಯ್ತಾನೆ. ನೋಡಿ, ಎಲ್ಲ ನೀಟ್ ಮಾಡಾಕ್ಬಿಟ್ಟವ್ರೆ ರಾಗಿ ಹಾಕೋಕ್ಕೆ. ಇವತ್ತು ಮೊದಲನೇ ಶ್ರಾವಣ.